ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ KK2 news. ನಾನು ವಿಜಯ್.
ನೇರವಾಗಿ ಜನರ ಮಧ್ಯದಲ್ಲಿ ಬೆಂಕಿ ಹಚ್ಚೋ ಕೆಲಸ ಮಾಡೋ ಮೊದಲು ಈ ಕರ್ನಾಟಕ ಸರ್ಕಾರ ಜಿಲ್ಲಾ ರಚನೆಯ ಕುರಿತು, ಬಿಜಾಪುರ ಜಿಲ್ಲೆಯ ವಿಭಜನೆ ಕುರಿತು ತಮ್ಮ ನಿಲುವನ್ನು ಸ್ಪಷ್ಟಪಡಿಸಲಿ. ನನಗೆಲ್ಲೋ ಏನು ಅನಿಸ್ತಿದೆ ಅಂತ ಹೇಳಿದ್ರೆ, ಈ ಬಿಜಾಪುರ ಜಿಲ್ಲೆಯಲ್ಲಿರುವಂಥ ಆಡಳಿತಾರೂಢ ಕಾಂಗ್ರೆಸ್ಸಿನ ಶಾಸಕರು ಹತಾಶೆಯಲ್ಲಿದ್ದಾರೆ. ಕೆಲವೊಂದು ಕಡೆ ರೇವಣ ಸಿದ್ದೇಶ್ವರ ನೀರಾವರಿ ಯೋಜನೆಗೆ ಹಣ ತರಲಿಕ್ಕೆ ಆಗ್ತಾ ಇಲ್ಲ ಅನ್ನುವಂಥ ಹತಾಶೆ ಇರ್ಬೋದು, ಯಾವುದೇ ಅಭಿವೃದ್ಧಿ ಕಾರ್ಯ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅನ್ನುವಂಥ ಹತಾಶೆ ಇರ್ಬೋದು. ಜನರ ಗಮನವನ್ನು ಬೇರೆ ಕಡೆಗೆ ಸೆಳೆಯುವ ಸಲುವಾಗಿ ತಾಲೂಕಾ ದಂಡಾಧಿಕಾರಿಗಳು, ಜಿಲ್ಲಾ ಆಡಳಿತ ಈ ರೀತಿ ನೇರವಾಗಿ ಜನರ ಮಧ್ಯದಲ್ಲಿ ಅನಗತ್ಯ ವಿವಾದಗಳನ್ನು ಸೃಷ್ಟಿ ಮಾಡುವಂಥ ಕೆಲಸ ಮಾಡ್ತಿದ್ದಾರೆ. ನೀವು ಸಿಂದಗಿಯವ್ರ ಹತ್ರ ಹೋಗಿ ಇಂಡಿ ತಾಲೂಕು ಮಾಡ್ತೇವೆ ಅಂತ ಕೇಳೋದು, ಮುದ್ದೇಬಿಹಾಳದವ್ರ ಹತ್ರ ಹೋಗಿ ಸಿಂದಗಿ ತಾಲೂಕು ಮಾಡ್ತೀನಿ ಅಂತ ಕೇಳೋದು, ಇದ್ರ ಪರಿಣಾಮಗಳ ಅರಿವು, ಪ್ರಜ್ಞೆ ಏನಾದರೂ ಈ ರಾಜ್ಯದ ಮುಖ್ಯಮಂತ್ರಿಗಳಿಗಿದೆಯಾ? ಯಾವ ಆಧಾರದ ಮೇಲೆ ಇಂಡಿ ತಾಲೂಕನ್ನು ನಾವು ತಾಲೂಕು ಮಾಡಬೇಕು ಮಾಡಬಾರ್ದು ಅನ್ನುವಂಥ ಪ್ರಶ್ನೆಯನ್ನು ಜನರ ಮಧ್ಯದಲ್ಲಿ ತೆಗೆದುಕೊಂಡು ಹೋಗ್ತಿದ್ರಿ ನೀವು. ತಪ್ಪು ಮಾಡುವಂಥ ಕೆಲಸ ಜಿಲ್ಲಾಡಳಿತ ಮಾಡಬಾರ್ದು, ಎಚ್ಚೆತ್ಕೊಳ್ಬೇಕು. 29/12/2023ರ ಈ ಸಭೆಯನ್ನು ರದ್ದು ಮಾಡಬೇಕು. ಈ ರೀತಿ ಜನರ ಮಧ್ಯದಲ್ಲಿ ಸಭೆ ಮಾಡುವ ಮೊದಲು ಕರ್ನಾಟಕ ಸರ್ಕಾರ ತನ್ನ ನಿಲುವನ್ನು ಸ್ಪಷ್ಟಪಡಿಸಲಿ. ಕರ್ನಾಟಕ ರಾಜ್ಯದಲ್ಲಿ ಹೊಸ ಜಿಲ್ಲೆಗಳ ರಚನೆಯ ಪ್ರಸ್ತಾವನೆ ಇದೆ, ನಾವು ಹಿಂಗೆ ಮಾಡ್ಬೇಕಂತ ಮಾಡೀವಿ ಅಂತೇಳಿ, ನಾವು ಇಂಡಿ ತಾಲೂಕನ್ನೇ ಜಿಲ್ಲೆ ಮಾಡ್ಬೇಕಂತ ಮಾಡೀವಿ, ನಿಮ್ಮ ಅಭಿಪ್ರಾಯ ಹೇಳಿ ಅಂತೇಳಿ ಸಿಂದಗಿಯಾಗ ಹೋಗಿ ಕೇಳಿದ್ರೆ ಜನರ ಮಧ್ಯದೊಳಗೆ ಅನಗತ್ಯ ವಿವಾದವನ್ನು ಸೃಷ್ಟಿ ಮಾಡುವಂಥ ಕೆಲಸ ಮಾಡ್ತಿದ್ದೀರಿ. ಅದಕ್ಕೆ ಮೊದಲು ನಿಮ್ಮ ಸರ್ಕಾರದಲ್ಲಿ ಏಕಾಭಿಪ್ರಾಯಕ್ಕೆ ಬನ್ನಿ, ನಿಮ್ಮ ಈ ಜಿಲ್ಲೆಯ ಪಕ್ಷದೊಳಗೆ ಏಕಾಭಿಪ್ರಾಯಕ್ಕೆ ಬನ್ನಿ. ಈಗ ಹೆಂಗಾಗಿರ್ಬೇಕು ಅಂತ ಹೇಳಿದ್ರೆ, ಬಹುತೇಕ 3 ಸಲ ಆರಿಸಿ ಬಂದಾರ ಇಂಡಿ ಶಾಸಕರು, 3 ಸಲ ಆರಿಸಿ ಬಂದಾರ. ಅವರಿಗೆ ಮಂತ್ರಿಗಳ ಸ್ಥಾನ ಸಿಗ್ತಾ ಇಲ್ಲ, ರಾಜಕಾರಣದಾಗ ಸಿಗಬೇಕಾದಂಥ ಪ್ರಾತಿನಿಧ್ಯ ಸಿಗ್ತಾ ಇಲ್ಲ. ಹಿಂಗಾಗಿ ಬಿಜಾಪುರ ಜಿಲ್ಲೆಯೊಳಗೆ ಒನ್ ಮ್ಯಾನ್ ಅಪ್ಮೆನ್ಶಿಪ್ ಅದ ಕಾಂಗ್ರೆಸ್ ಪಕ್ಷದೊಳಗೆ. ನಾವು ಏನೂ ಮಾಡೋಕ್ಕಾಗ್ತಾ ಇಲ್ಲ ಅನ್ನೋ ಹತಾಶೆಗೆ ಜಿಲ್ಲೆನೇ ಸಪ್ರೇಟ್ ಮಾಡ್ಕೊಂಡು ಹೋದ್ರೆ ಅವಾಗರೇ ನಾವು ರಾಜಕಾರಣ ಮಾಡ್ಬೋದು ಅನ್ನೋಂಥ ಹತಾಶೆಗೆ ತಲುಪ್ಯಾರ ಅಂತ ಭಾವಿಸ್ತೀನಿ. ಈ ರೀತಿ ರಾಜಕೀಯ.
ನಿರಂತರ ಸುದ್ದಿಗಳಿಗೆ ನೋಡ್ತಾ ಇರಿ KK2 news. ನಮ್ಮ ಚಾನಲ್ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತೋದನ್ನು ಮರಿಬೇಡಿ. ಧನ್ಯವಾದಗಳು.